ಏನ್ ರೇಟ್ ಹೇಳ್ದೆ ಗುರು? 32,000 ರೂಪಾಯಿ ಹೇಳ್ತಾರೆ ನೋಡ್ರಿ. 32,000 ರೂಪಾಯಿ. 32,000 ರೂಪಾಯಿ. 32,000 ರೂಪಾಯಿ ಹೇಳಿದ್ದಾರೆ.
32,000 ಹೇಳಿದ್ದಾರೆ.
ಎಷ್ಟಲ್ಲ ಅಣ್ಣ? ನಾಲ್ಕಲ್ಲಾಗಿದೆ ಅಂತೆ ನೋಡ್ರಿ.
ಅಲ್ಲಲ್ಲಿದೆ.
32,000 ರೂಪಾಯಿ ಹೇಳ್ತಾರೆ.
ಅವ್ರ ಇರೋದಾ?
ಅವ್ರದೇ ಓನರ್ ಅವರೇ. 32,000 ರೂಪಾಯಿ ನಾಲ್ಕಲ್ಲಾಗೈತೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್? ಮಾರ್ಕೆಟ್ ಏನ್ ರೇಟ್ ಕೇಳಿದ್ರ? ಇನ್ನ ಯಾರು ಕೇಳಿಲ್ಲ, ಇನ್ನ ಯಾರು ಕೇಳಿಲ್ಲ.
32 ಹೇಳಿದರೆ ಕೇಳಿಲ್ಲ, ಯಾರು ಕೇಳಿಲ್ಲ,
32,000 ರೂಪಾಯಿ ಹೇಳಿದಾರೆ, ಇನ್ನ ಯಾರು ಕೇಳಿಲ್ಲ.
ಕೇಳಿಲ್ಲ. ಕೊಡೋದು ಏನ್ ಬೆಲೆ ಅಣ್ಣ ಲಾಸ್ಟ್? ಅವ್ರಿಗೆ ಗೊತ್ತು.
ಏನ್ ರೇಟ್ ಹೇಳ್ದಣ್ಣ ಸಾಕಾಣಿಕೆ ಮರಿ?
ಇತ್ತಾಗಿಡಿ ಇರ್ತಾಯತ್ತ
6,500. 6,500 ರೂಪಾಯಿ ಹೇಳ್ತಾರೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಅಣ್ಣ.
6,000 ಅಂತ ಕೇಳ್ತಾರೆ, ಕೊಟ್ಟಿಲ್ಲ. ಅಣ್ಣಾರ?
ಹೇಳಪ್ಪ ವ್ಯಾಪಾರ ಏನದು?
ಅಣ್ಣ ಏನ್ ರೇಟಿಗೆ ಕೇಳ್ತಿದ್ದೀರಾ?
ಏ ಪೊಲೀಸ್ ಏನ್ ಹೇಳ್ದೆ? ಏನ್ ಹೇಳ್ದೆ ವ್ಯಾಪಾರ? ಪೊಲೀಸ್ ಏನ್ ಹೇಳ್ದೆ?
ಕಾಣ್ಲಿ
ವಿಡಿಯೋ ಹಾಕೈತಿ ಹೇಳಯ್ಯ, ವಿಡಿಯೋ ಹಾಕೈತಿ ಇಲ್ಲಿ.
ನೀನು ಮಾಡ್ತೀಯ.
ಹೇಳು, ಹೇಳಪ್ಪ ವ್ಯಾಪಾರ.
ಹೇಳ್ತಾರ 65 ಹೇಳ್ತಾಣ.
65, 5,000 ರೂಪಾಯಿ ಬಿಡಪ್ಪ.
ಇಲ್ಲ ಅಣ್ಣ, ಬಂದಿಲ್ಲ.
ನೋಡ್ರಿ, 5,000 ರೂಪಾಯಿ ಹೆಂಗ್ ಕೇಳಿದ್ರು, 6.5 ಹೇಳಿದ್ರು, 5,000.
ಕೊಡೋದು
6 ಮೇಲೆನೆ.
5.5 ಬಿಟ್ಟು ವ್ಯಾಪಾರ ಹೇಳಪ್ಪ.
7.5 ಹಾಕ್ಯಾರ.
ನಡೆಯಲ್ಲ?
ನಡೆಯಲ್ಲ ಅಣ್ಣ.
ಆರೊಳಗೆ ಹೇಳಿ ವ್ಯಾಪಾರ.
ಸರಿಯಪ್ಪ ಆಯ್ತು.
ಆರೊಳಗೆ ಹೇಳೋಣ.
ಹಾ ನಡೆಯಲ್ಲಣ್ಣ.
ಆರೊಳಗೆ ಆರೊಳಗೆ ಇದು ಹೇಳಿ.
ಹೇಳ್ತೀರಪ್ಪ ಪೊಲೀಸ್ ಯಾರ ಒಳಗಡೆ ಹೇಳಮ್ಮ.
ಆರೊಳಗೆ ಹೇಳಿ.
ದೊಡ್ಡ ಹಾಕಿದಾರ ಅಣ್ಣ, ನಾ ಸುಳ್ಳು ಹೇಳಿಲ್ಲ.
ನಾ ಅವ್ರದ್ದು ಅವ್ರದ್ದು, ನಮಗೆ ನಮ್ದು.
ಅವ್ರದ್ದು ಈಗ ಅವ್ರದ್ದು ನಮ್ದು ಈಗ
ಒಳಗಡೆ 8 ಮಾಡ್ತಾರೆ, 5 ಮಾಡ್ತಾರೆ, 6 ಹಂಗೆ.
ಕೊಡ್ತೀರಪ್ಪ 5.5ಗೆ ಪೊಲೀಸು? ಹಾ ಕೊಡಲ್ಲ
6 ಮೇಲೆ ನೋಡ್ರಿ, ಲಾಸ್ಟ್ ಕಡ್ಡಿ ಮುರಿದಂಗ ವ್ಯಾಪಾರ 6 ಮೇಲೆ ಅಂತೆ.
ಯಾರ ಮೇಲೆ
17.5.
ಟಗರು ಚೆನ್ನಾಗೈತ್ ನೋಡ್ರಿ, ಇದು ಟಗರು ಮಾತ್ರ ಬಹಳ ಚೆನ್ನಾಗೈತೆ. ಅಣ್ಣ ವಾರ ವಾರ ಹಾಕೊಂಡ್ ಬರ್ತಿರ್ಬೇಕು. ಟಗರು ಚೆನ್ನಾಗೈತೆ ಅದು. ಅಣ್ಣ ಏನ್ ರೇಟ್ ಹೇಳಿದ್ರಿ ಅಣ್ಣ ಈ ಟಗರು?
18,000 ಹಂಗೆ.
18,000 ರೂಪಾಯಿ ಟಗರು.
8.5 ಕೊಡ್ತೇನೆ,
ಎರಡಲ್ಲ ಅಣ್ಣ?
9,000 ಕೊಡ್ತೇನೆ.
ಎರಡಲ್ಲ ನೋಡ್ರಿ, ಇವರೇ ಸಾವ್ಕಾರರು.
ಎರಡಲ್ಲ. ಹೇಳಣ್ಣ.
ಎರಡಲ್ಲ, 18,000 ರೂಪಾಯಿ ಹೇಳಿದಾರೆ. ಟಗರು ಚೆನ್ನಾಗೈತಿ ಇದು.
ನೋಡೋಣ.
ಆಯ್ತು, ಚೆನ್ನಾಗಿ ಟಗರು ಬೋಣ.
ಭಾರಿ ಮೇಯಿಸಿದ್ವಿ ಅಣ್ಣ, ಮನೆಯದು ಇದು, ಮನೆಯಾಗ ಮೇಯಿಸಿರೋದಣ್ಣ.
ಮನೆಗೆ ಮೇಯಿಸಿರೋದು. ಹಾ ಹಾ. ವಾರ ವಾರ ಎಷ್ಟು ಹಾಕೊಂಡ್ ಬರ್ತೀರಣ್ಣ ಈ ತರ?
ವಾರ ವಾರ ಒಂದು 10-15 ಹಾಕ್ಕೊಂಬತ್ತೀವಣ್ಣ
10, 15. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ ಈ ತರ?
ಅಣ್ಣ. ದುರ್ಗ, ಹಿರಿಯೂರು, ಸಿರಾ.
ಸಿರಾ. ದುರ್ಗಾ, ಹಿರಿಯೂರು, ಸಿರಾ ಹೋಗ್ತಾರ ನೋಡ್ರಿ, ಚೆನ್ನಾಗಿದೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಅಣ್ಣ 18,000 ಹೇಳ್ತಾ ಇದ್ವಿ ಅಣ್ಣ.
18,000 ಹೇಳ್ತೀರಿ. ಮಾರ್ಕೆಟ್ ಏನ್ ರೇಟ್ ಕೇಳಿದ್ರಣ್ಣ? ಕಮ್ಮಿನೇ ಕೇಳ್ತಾ ಇದಾರೆ. ಓ ಸರಿ.
ಒಂದು 16, ಒಂದು 16 ಕೇಳ್ತದ್ರಣ್ಣ.
ಗಾಡಿಯಲ್ಲಿ ವಿಡಿಯೋ ನೋಡೋಣ.
ಹಾ, 16 ಕೇಳ್ತಾರೆ. ಇನ್ನೊಂದ್ 1,000 ಬಂದ್ರೆ ಬಿಟ್ಕೊಡ್ತೀರಾ?
ನೋಡೋಣ, ಸ್ವಲ್ಪ ಹೆಚ್ಚು ಕಡಿಮೆ ಬಂದ್ರೆ ಬಿಡ್ತೀವಿ. ಒಂದು 500 1000 ಬಂದ್ರೆ.
ನೋಡ್ರಿ, ಅಣ್ಣಾರು ಒಳ್ಳೊಳ್ಳೆವೆ ಹಾಕೊಂಬರ್ತಾರೆ. ವಾರ ವಾರ ಬಂದು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಅಪ್ಪಿ, ಏನ್ ರೇಟ್ ಹೇಳ್ದೆ ಅಪ್ಪಿ ಟಗರು? 25,000 ರೂಪಾಯಿ. 25,000 ರೂಪಾಯಿ ಟಗರು. 25,000 ರೂಪಾಯಿ ಟಗರು ನೋಡ್ರಿ. 25,000 ರೂಪಾಯಿ ನೋಡ್ರಿ. ಟಗರು ಚೆನ್ನಾಗಿದೆ. ಟಗರು ಹೆಂಗಿದೆ
ದುಡ್ಡು ಕೊಟ್ಟು ಬಂದು ಹಾಕೊಂಡು
ಕೇಳೋಣ, ಏನ್ ರೇಟ್ ಹೇಳ್ತಾರೆ ಏನು ಎತ್ತ ಅಂತ. ಚೆನ್ನಾಗಿದೆ ಟಗರು. ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ ಇವು?
ಯಾವ್ದಣ್ಣ? ಇವಣ 15.5 ಹಂಗೆ.
ನೋಡ್ರಿ, 15,500 ರೂಪಾಯಿ ಒಂದು ಹೇಳಿದ್ರಂತೆ. 15,500. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಅಣ್ಣ ಕೇಳ್ತಾರೆ 13, 14.
ಹಾಂ, 13 14 ಕೊಟ್ಟಿಲ್ಲ.
ಕೊಟ್ಟಿಲ್ಲ.
14.5 ಹಂಗೆ ಬಂದ್ರೆ ಬಿಟ್ಕೊಡೋದು.
ಹಾಂ.
13 14 ಕೇಳಿದಾರಂತೆ, ಕೊಟ್ಟಿಲ್ಲಂತೆ. 14.5 ಹಂಗೆ ಬಂದ್ರೆ ಬಿಟ್ಕೊಡ್ತಾರಂತೆ. ನೋಡ್ರಿ, ಇವತ್ತು ಹೊಸ ವರ್ಷದ ದಿವಸ ಪ್ರತಿ ಗುರುವಾರ ನಡೀತದೆ Chitradurga ಮಾರ್ಕೆಟು. Chitradurga ಮಾರ್ಕೆಟ್ ಅಲ್ಲೇ ಇದ್ದೀನಿ. ಏನ್ ರೇಟ್ ಹೇಳಿದ್ರಿ ಅಣ್ಣ ಮರಿ ಕುರಿ?
ಇವ್ರ 6.5.
ಹಾ, 6,500 ರೂಪಾಯಿ ಒಂದು ಹೇಳ್ತಾರೆ ನೋಡ್ರಿ. ಏನ್ ರೇಟ್ ಕೇಳಿದ್ರಿ ಅಣ್ಣ ಮಾರ್ಕೆಟ್?
ಮಾರ್ಕೆಟ್ 6,000.
6,000 ಹಂಗೆ ಕೇಳ್ತಿದಾರೆ. 6,500 ರೂಪಾಯಿ ಹೇಳಿದ್ರಂತೆ. ಒಂದು 500 ರೂಪಾಯಿ ಕಮ್ಮಿ ಕೇಳ್ತಾರೆ, ಕೊಟ್ಟಿಲ್ಲ ಅಣ್ಣ.
ಆಗಿದಾವಲ್ಲ.
ಆಲೆ ಆಗ್ಯದಾವೆ. ಏನ್ ರೇಟಿಗೆ ಅದು?
6,000.
6,000 ರೂಪಾಯಿಗೆ ಅದು ಒಂದು ನೋಡ್ರಿ. 6,000 ರೂಪಾಯಿ ಹಂಗೆ ಕೊಟ್ರಂತ ಒಂದು. ಅವರೇ ಓನರು. 6,000 ರೂಪಾಯಿ ಒಂದು ಕೊಟ್ರು. ಇಷ್ಟೇನಾ? ಇನ್ನು ಅಕ್ಕಂಬಂದಿದ್ರ ಅಣ್ಣ?
ಇಷ್ಟೇ.
ಇಷ್ಟೇ. ಮನೆ ತಾಗೆ ಸಾಕಿರೋವಾಗಿದಾವೆ ಕುರಿಗಳವು.
ಹಾಂ, ಪ್ರಿಯಗಳು.
ಕುರಿಗಳವು ಅಂತ ನೋಡ್ರಿ. ಅಣ್ಣ, ಏನ್ ರೇಟ್ ಹೇಳಿದ್ರಿ ಅಣ್ಣ?
12.5 ಹಂಗೆ ಹೇಳಿದ್ವಿ.
12,500 ರೂಪಾಯಿ ಒಂದು ಹೇಳಿದ್ರಿ ನೋಡ್ರಿ. ಏನ್ ರೇಟ್ ಕೇಳಿದ್ರಿ ಅಣ್ಣ ಮಾರ್ಕೆಟ್?
10,600 ಹಂಗೆ ಕೇಳ್ತಾ ಇದ್ದಾರೆ.
10,600 ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಏನ್ ರೇಟಿಗೆ ಬಿಟ್ಟು ಕೊಡ್ಬೇಕಂತ ಅಣ್ಣ?
ಅಣ್ಣ, 11,000 ಬಂದರೆ ಕೊಡೋಣ.
11,000. ಒಂದು ಗಟ್ಟಿ ಮರಿ ಬಿಡ್ರಿ. ಮರಿ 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 ಮಾತ್ರ ಗಟ್ಟಿ ಅದಾವ ನೋಡ್ರಿ. ವ್ಯಾಪಾರ ಮಾಡ್ಕೊಳಾರು ದುರ್ಗದ ಮಾರ್ಕೆಟ್ ಚೆನ್ನಾಗೈತೆ. ಗಟ್ಟಿ ಅದಾವ ಮರಿ ಮಾತ್ರ. ಹ್ಞೂನಣ್ಣ, ಯೂಟ್ಯೂಬು ಫೇಸ್ಬುಕ್ ಪೇಜಿಗೆ. ಹಾಂ, ಯಾವ ಊರಣ್ಣ ತಮ್ಮದು?
ಚಳ್ಳಕೆರೆ ಹತ್ರ ಹಿರೇಹಳ್ಳಿ ಅಂತ.
ಓ, ಚಳ್ಳಕೆರೆ. ಪಾವಗಡನು ಹೋಗ್ತೀರಾ?
ಬಾಗೋಡಿ ಇಲ್ಲ ಅಣ್ಣ,
ಹಿರಿಯೂರು ಹೋಗ್ತೀರಿ, ಶನಿವಾರ ಹಿರಿಯೂರು ಹೋಗ್ತೀರಾ? ಚೆನ್ನಾಗಿದಾವ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ದೆ ಅಣ್ಣ? ಓತಾ ಓತನ ಮೇಕೆನಾ? ಓತ 16,500. 16,500 ರೂಪಾಯಿ ಮೇಕೆ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳಿದ್ರಿ? ಮೇಕ್ 6,000 ನೋಡ್ರಿ, ಎಲ್ಲ ಪಟ್ಲಿ ಮರಿ. 6,000 ರೂಪಾಯಿ ಒಂದಾ? ಏನ್ ರೇಟ್ ಕೇಳಿದ್ರು ಮಾರ್ಕೆಟ್? 4,500 5,000 ಕೇಳ್ತಾ ಇದಾರೆ. ಆಗಲ್ಲ ಬಿಡ್ರಿ, ಗಿಟ್ಟಲ್ಲ. 4,500 5,000 ರೂಪಾಯಿ. 4,500 5,000 ರೂಪಾಯಿ ಕೇಳಿದ್ರಂತೆ, ಕೊಟ್ಟಿಲ್ಲ.
ಅಲ್ಲ, ಮರಿ ಹೆಂಗದ ನೋಡು. ಹಿಂಗಾದ್ರೆ ರೈತರು ಬದುಕೋದು ಹೆಂಗೆ?
ಅದು ಕರೆಕ್ಟ್. ಈ ರೇಟ್ ಆದ್ರೆ ಯಾರು ಬರಲ್ಲ.
ರೈತರು ಬದುಕೋದು ಹೆಂಗೆ ಹಿಂಗಾದ್ರೆ?
ಗಾಡಿ ಬಾಡಿಗೆ ಹೊಲ್ಡಲ್ಲ, ತಾಮನ್ ತಗೊಂಡೋಗಿದ್ದು.
ಗಾಡಿ ಬಾಡಿಗೆ 4,000,
ಅಲ್ಲ,
ಹಾ ಕರೆಕ್ಟ್. ಈ ರೇಟ್ ಯಾರು ಹೋಗ್ತಾರೆ?
4,000 ಗಾಡಿ ಬಾಡಿಗೆ ಬರುತ್ತೆ.
ಏ ಆಗಲ್ಲ.
ರೈತರ ಜೀವನ.
ನೀವು ಯಾವ ಟಿವಿ?
ಇಲ್ಲ ಟಿವಿ ಅಲ್ಲ, ಯೂಟ್ಯೂಬ್ನರ್ರಿ.
ಯೂಟ್ಯೂಬ್ ನೋಡ.
ಹಾ ಹಾ. ಏನ್ ರೇಟ್ ಬಿಟ್ಕೊಡ್ಬೇಕಂತಣ್ಣ ಲಾಸ್ಟು?
ಅಣ್ಣ, ಒಂದ್ 5, 5.5 ಬಂದು
5, 5.5. 5, 5.5. 5, 5,500 ರೂಪಾಯಿ ಬಿಟ್ಕೊಡ್ತಾರ ನೋಡ್ರಿ.
ಅಣ್ಣ, ಮರಿ ಚೆನ್ನಾಗೈತಿಲ್ಲ.
ಏ ಮರಿ ಚೆನ್ನಾಗಿದಾವ ಅಣ್ಣ
ಈ ಕಡೆ ಬಾ, ಈ ಕಡೆ ಬಿಡ್ತೀವಿ. ಇವ್ರು ಸಾವುಕಾರರು.
ನೋಡ್ರಿ, ಮರಿ ಚೆನ್ನಾಗಿದಾವೆ. 5, 5.5 ಬಂದ್ರೆ ಬಿಟ್ಕೊಡ್ತಾರಂತೆ.
ಯೂಟ್ಯೂಬ್.
ಐದಾವ ಅಣ್ಣ, ಚೆನ್ನಾಗಿದಾವ ಮರಿ. ಮರಿ ನೋಡಿದ್ರೆ ಗೊತ್ತಾಗ್ತತೆ. ಮತ್ತೆ ಮರಿ ಬೆಳೀತಾ ಬೆಳೀತಾ ಲೆಂತ್ ಬರ್ತಾವ ಇವು. ಏನ್ ರೇಟ್ ಇತ್ತಂಡ್ರಣ್ಣ ಓತಾ? ಏನ್ ರೇಟ್ ಇತ್ತನ್ರಿ?
18,000.
18,000 ರೂಪಾಯಿ ತಗೊಂಡ್ರಂತಾರ ನೋಡ್ರಿ ಓತಾ. 18,000 ರೂಪಾಯಿ ತಗೊಂಡಿದ್ದಾರೆ ಅಣ್ಣ. ಏನ್ ರೇಟ್ ಇತ್ತಂಡಣ್ಣ? ಕೊಡೋದಾ? ಅಲ್ಲ, ಕೊಡೋದಲ್ಲ, ತಗೊಂಡಿದ್ದಲ್ಲ. ಊರಿಂದ ಹಾಕ್ ಕಳ್ಸಿದ್ರಾ? ಮನೆ ತಗೊಂಡೋಗ್ತೀರ ವಾಪಸ್ಸು? ಏನ್ ರೇಟ್ ಹೇಳ್ತೀರಾ? ದೇವ್ರಿಗ? ಸರಿ ಸರಿ ತಾಳು. ಏನ್ ರೇಟ್ ಹೇಳ್ತೀರಣ್ಣ ಜೊತೆ? ನೋಡ್ರಿ, ಜೊತೆ 50,000 ರೂಪಾಯಿ ಅಂತೆ. ಸುಮ್ನೆ ಹೇಳ್ತಾರೆ ಜೊತೆ 50,000 50,000 ಅಂತ. ನೋಡೋಣ ಏನ್ ರೇಟು ಅಂತ. 50,000 ರೂಪಾಯಿ ಜೊತೆ.
ಈಗ ನೀನ್ ಎಳಿಬೇಕಾದ್ರೆ ಹಿಂಗ್ ಜಗ್ಗಿದೆ ಅಂದ್ರೆ ಮೇಡ ಹತ್ತುತ್ತವೆ.
ಎಷ್ಟಲ್ಲಿ ಮಾಡಿದವಣ್ಣ?
ಪಾಪ ಎರಡಲ್ಲ.
ಎರಡು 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 ಎರಡಲ್ಲ. ಏನ್ ರೇಟ್ ಅಣ್ಣ?
ಆತ್ ಬಣ ಅಲ್ಲೇ 48.
48,000 ರೂಪಾಯಿ ವ್ಯಾಪಾರ. ಅದು ನೀವು ತಗೊಂಡಿದ್ದ?
ಅವ್ರಿಗೆ ಕೊಟ್ಟಿದ್ದು.
ನೀವು ಇವ್ರಿಗೆ ಕೊಟ್ಟಿದ್ದೀರಾ 48,000 ರೂಪಾಯಿಗೆ ಯಜಮಾನ್ರು ವ್ಯಾಪಾರ. ಮಾರಾಕ ಮತ್ತೆ ಅಥವಾ ಜಾತ್ರೆಗೆ ಹಬ್ಬಕ್ಕೆ ನೋಡ್ರಿ 48,000 ರೂಪಾಯಿ ತಗೊಂಡಿದ್ದಾರೆ.
ಇಲ್ಲ ಇಲ್ಲ, ಜಾತ್ರೆ.
ಎರಡೆರಡಲ್ಲು ಜೊತೆ 48,000 ಅಣ್ಣ. ಹಾ, ಜೊತೆ 48,000 ರೂಪಾಯಿ. ಜೊತೆ 48,000.
ಜೊತೆ 48,000 ರೂಪಾಯಿ ತಗೊಂಡು 48,000 ರೂಪಾಯಿ ಜೊತೆ. ಯಜಮಾನ್ರೆ ಏನ್ ತೂಕ ಬರ್ಬೋದು?
ಹೇಳಕ್ ಬರಲ್ರಿ.
ಹೇಳಕ್ ಬರಲ್ಲ. ಸರಿ ಸರಿ ಬಿಡ್ರಿ, ಚೆನ್ನಾಗಿದಾವೆ.
40 ಬಂದಿತ್ತಾ?
48,000. ಅಣ್ಣ ಏನ್ ರೇಟ್ ಹೇಳಿದ್ರಿ ಅಣ್ಣ? ಏನ್ ರೇಟ್ ಹೇಳಿದ್ರಿ?
ಇವ ಸರಿ 26 ಹೇಳ್ತೇನೆ.
ಹಾ, 26,000 ರೂಪಾಯಿ ಸಿಂಗಲ್ಲು.
ಸಿಂಗಲ್.
ಸಿಂಗಲ್ 26,000 ರೂಪಾಯಿ. ಎಷ್ಟಲ್ಲಿ ಮಾಡಿದಾವಣ?
ಆರಲ್ಲು ನಾಲ್ಕಲ್ಲು
ಆರಲ್ಲು ನಾಲ್ಕಲ್ಲಾಗ ಇದಾವಂತ 26,000 ರೂಪಾಯಿ ಹೇಳ್ತಾರೆ. ಏನ್ ರೇಟ್ ಕೇಳಿದ್ರಿ ಅಣ್ಣ ಮಾರ್ಕೆಟ್?
ಹೇಳ್ತಾರೆ 20ರೊಳಗೆ 20,000.
20 20ರೊಳಗೆ ಕೇಳ್ತಿದಾರೆ, ಕೊಟ್ಟಿಲ್ಲ.
ಇಲ್ಲ, ಒಂದು 22 ಬಂದ್ರೆ ಕೊಡ್ತೇನೆ.
ಏನ್ ಫೈನಲ್ ಏನ್ ರೇಟ್ ಬಿಟ್ಟು ಕೊಡ್ಬೇಕಂತಣ್ಣ? 22,000 ರೂಪಾಯಿ ಬಂದ್ರೆ ಫೈನಲ್ ಬಿಟ್ಟು ಕೊಡ್ತಾರ ಅಣ್ಣ. ಏನ್ ರೇಟ್ ಹೇಳಿದ್ರಣ್ಣ ಮರಿ ಕುರಿ?
ಹಾ, ಇವ 6,200 ರೀ.
6,200 ರೂಪಾಯಿ ಒಂದು.
ಹ್ಞೂ,
6,200 ರೂಪಾಯಿ ಹೇಳಿದ್ರು ನೋಡ್ರಿ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಮಾರ್ಕೆಟ್ 5, 5.5 ಅಂತ
ಮಾರ್ಕೆಟ್ 5, 5.5 ಕೇಳ್ತಾರೆ, ಕೊಟ್ಟಿಲ್ಲ.
ಕೊಟ್ಟಲ್ಲ.
ಒಂದು ಇನ್ನೊಂದು 300 ರೂಪಾಯಿ ಬಂದ್ರೆ ಬಿಟ್ಕೊಡೋದೆ ನೋಡಿ. ಪ್ರತಿ ಗುರುವಾರ ನಡೀತದೆ Chitradurga ಮಾರ್ಕೆಟ್. ಪ್ರತಿ ಗುರುವಾರ. ಈ ವಾರದ್ದು 1ನೇ ತಾರೀಕು 26. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಈ ವಾರದ ಮಾರ್ಕೆಟ್ ತೋರಿಸ್ತೀನಿ, ಏನ್ ರೇಟ್ ಇದಾವೆ ಪಟ್ಲಿ ಮೇಕೆ ಎಲ್ಲ ಅಂತ ನೋಡೋಣ. ಇದು ಗುರುವಾರದ kuri market video. ಅಣ್ಣ ಏನ್ ರೇಟ್ ಇತ್ತಣ್ಣ? 25,000 ರೂಪಾಯಿ. 25,000 ರೂಪಾಯಿ ತಗೊಂಡ್ರಂತೆ. ಎಷ್ಟಲ್ಲಿ ಮಾಡೈತಣ್ಣ? ಎಷ್ಟು? ಎರಡಲ್ಲಾಗೈತೆ. 25,000 ರೂಪಾಯಿ ತಗೊಂಡ್ರಂತೆ. ಎರಡಲ್ಲೂ 25,000 ರೂಪಾಯಿ. ಏನ್ ಹಬ್ಬಕ್ಕಣ? ಜಾತ್ರೆ ಇರೋದ್ರಿಂದ ಈ ವಾರ ಎಲ್ಲ ಬರೇ ಜಾತ್ರೆಗೆ ಆಯ್ಕೆ ಜಾಸ್ತಿ ಮಾಡ್ಕೊಂತ ಇದಾರೆ. ಮಾರ್ಕೆಟು ಅಷ್ಟೇ ಬ್ಯುಸಿ ಐತೆ. ಅಣ್ಣ ಹೆಂಗ್ ತಗೊಂಡ್ರಣ್ಣ ಪಟ್ಲಿ ಮರಿ?
ನಾವು 7.5 ಅಂತ.
7,500 ರೂಪಾಯಿ ತಗೊಂಡ್ರಿ. 7,500 ರೂಪಾಯಿ. 7,500 ರೂಪಾಯಿ ಹೆಂಗ್ ತಗೊಂಡ್ರು? ಸ್ವಲ್ಪ ಜಾಸ್ತಿ ಆಯ್ತಲ್ಲ ಅಣ್ಣ? 7,500 ರೂಪಾಯಿ. ಎಷ್ಟು ಒಂದು 3 ತಿಂಗಳು ಮಾರಿ ಸಾಕಿ ಮಾರೋದಾ?
3 ತಿಂಗಳು 3.5 ತಿಂಗಳು ಬೇಕು.
3, 3.5 ತಿಂಗಳು ಸಾಕಿ ಮಾರೋದು. ಕುರಿಯಾಗಿ ಬಿಡ್ತೀರಾ ಅಥವಾ ನೀವು ಮನೆ ಹತ್ರ ಸಾಕ್ತೀರಾ?
ಇಲ್ಲ, ಮನೆ ಸಾಕು.
ಮನೆ ಹತ್ರ ಸಾಕ್ತೀರಾ? ಏನ್ ರೇಟ್ ಹೇಳಿದ್ರಣ್ಣ ಅವರು ಫಸ್ಟು?
ಅವರು 8.5 ಹೇಳಿದ್ರು.
8.5 ಹೇಳಿದ್ರು. ಪಟ್ಲಿ ಚೆನ್ನಾಗಿದಾವೆ. ಜಾತ್ರೆಗಳೆಲ್ಲ ಒಂದ್ ಸ್ವಲ್ಪ ರೇಟ್ ಆಗಿದಾವೆ ಇವಾಗ ನೋಡಿ. ಪಟ್ಲಿ ಮರಿ ಎಲ್ಲ ವ್ಯಾಪಾರ ಅದು. ಏನ್ ರೇಟಿಗೆ ಅದು ಅಣ್ಣ ವ್ಯಾಪಾರ? ಏನ್ ರೇಟಿಗೆ ಅದು ವ್ಯಾಪಾರ ಅದು? ಯಜಮಾನ್ರೆ ಏನ್ ರೇಟಿಗೆ ಅದು ಇವ್ರಿ ವ್ಯಾಪಾರ?
6,200 ಕೊಟ್ಟಿದ್ದೀವಿ.
6,200 ರೂಪಾಯಿ ಕೊಟ್ಟಾರ ನೋಡ್ರಿ ಇವ್ರೆ ಯಜಮಾನ್ರು. 6,200 ರೂಪಾಯಿ ವ್ಯಾಪಾರ ಆಗ್ಯದ.
ಮತ್ತು ಹೊಸ ವರ್ಷ ಎಲ್ಲ ಆಫರಿಗೆ ಮಾರಿಬಿಡಿದ್ವಿ, ಚೆನ್ನಾಗಿದ್ಬಿಡ್ಲಿ ಅಂತ.
ಹಾ, ಹೊಸ ವರ್ಷ ನೋಡ್ರಿ.
ಮನೆ ಮರಿಗಳು,
ಹೊಸ ವರ್ಷಕ್ಕೆ ಮನೆ ಮರಿ ಆಫರ್ ಇಟ್ಟು ಮಾರಿದಾರಂತ.
ಮನೆ ಮರಿ ಆಫರಿಗೆ ಕೊಟ್ಬಿಟ್ಟಿದ್ವಿ.
ಆಫರ್ ಇಟ್ಟು. ಹಾ, ಏನ್ ಆಫರ್ ಇಟ್ಟಿದ್ರಣ್ಣ?
100 ರೂಪಾಯಿ ಕಮ್ಮಿನೇ ಕೊಟ್ಟಿದ್ವಿ.
100 ರೂಪಾಯಿ ಕಮ್ಮಿನೇ ಕೊಟ್ಟಿರ. ಪಟ್ಲಿ ಚೆನ್ನಾಗಿದಾವ ಬಿಡ್ರಿ, ಪಟ್ಲಿ ಮರಿ ಚೆನ್ನಾಗಿದಾವ.
ಚೆನ್ನಾಗಿದೆ ಎಲ್ಲ. ಮನೆ ಮೇಸಿ ಕಾಳು ಪುಡ್ಡು ಮೇವು ಹಾಕಿರೋ ಮರಿ.
ಹಾ ಹಾ, ನೋಡ್ರಿ, ಮನೆಯಲ್ಲೇ ಮೇಸಿರವಂತೆ, ಹೊರಗಡೆ ಎಲ್ಲೂ ಬಿಟ್ಟಿಲ್ಲ. ಚೆನ್ನಾಗಿದೆ. ಈ ವಾರ ಮಾರ್ಕೆಟಿಗೆ ಸಾಕಾಣಿಕೆ ಮರಿ ಮರಿ ಕುರಿನೇ ಭಾಳ ಬಂದ್ಬಿಟ್ಟದವ. ಮಸ್ತ್ ಮರಿ ಕುರಿ. ಇಲ್ಲ ಇಲ್ಲ ಅಕ್ಕ, ಮರಿ ಕುರಿ ಭಾಳ, ಎಲ್ಲ ಮರಿ ಕುರಿನೇ. ಅಣ್ಣ, ಏನ್ ರೇಟ್ ಹೇಳ್ದ ಅಣ್ಣ ಜೊತೆ?
38 ಹೇಳಿ ನಾನು.
ನೋಡ್ರಿ, 38,000 ರೂಪಾಯಿ ಜೊತೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್? ಮಾರ್ಕೆಟ್ ಏನ್ ರೇಟ್ ಕೇಳಿದ್ರು?
ಕೇಳಿದ್ದ ಕೇಳಿದ್ದು 16.
ಹಾ, 16.5 ಹಂಗೆ ಕೇಳಿದಾರೆ, ಕೊಟ್ಟಿಲ್ಲ. ಚೆನ್ನಾಗಿದಾವ ಪಟ್ಲಿ ಮರಿ. ಏನ್ ರೇಟ್ ಹೇಳ್ದ ಅಣ್ಣ ಜೊತೆ? ನೋಡ್ರಿ, ಅಬ್ಬಬ್ಬಬ್ಬಬ್ಬ, ಟಗರು ಮಾತ್ರ ಸಖತ್ತಾಗಿರೋ ಬಂದಿದಾವ ಈ ವಾರ ಮಾರ್ಕೆಟಿಗೆ. ಟಗರು ಮಾತ್ರ ಕೇಳಕ್ ಜಾಗ ಇಲ್ಲ ಗುರು, ಅಷ್ಟು ಫುಲ್ಲು ರಶ್ ಆಗ್ಬಿಟ್ಟೈತೆ ನೋಡ್ರಿ. ಟಗರೆಲ್ಲ ಎಂತೆಂತಾವ್ ಬಂದಿದಾವ. ಏನ್ ರೇಟ್ ಹೇಳ್ದ ಅಣ್ಣ? ಅಣ್ಣ ಏನ್ ರೇಟ್ ಹೇಳ್ದೆ? ಹಾ, ಇವೆರಡು 61,000 ರೂಪಾಯಿ. ಎಷ್ಟಲ್ಲ ಅಣ್ಣ? ಎರಡೆರಡು ಅಲ್ಲವು 61,000 ರೂಪಾಯಿ ಹೇಳಿದ್ರು ನೋಡ್ರಿ. ಚೆನ್ನಾದ. ವಿಡಿಯೋ ಮಾಡಕ್ ಜಾಗ ಇಲ್ಲ ಕಣ್ರಿ, ಹಂಗ್ ಬಂದ್. ಏನ್ ರೇಟಿಗೆ ಅದು ಅಣ್ಣ?
ಅಣ್ಣ 65 ಕೊಟ್ಟಣ ಎರಡು ಜೋಡಿ.
ಜೋಡಿ 65,000 ರೂಪಾಯಿ ನೋಡ್ರಿ. ಜೋಡಿ 65,000 ರೂಪಾಯಿ ಕೊಟ್ರಂತೆ. ಇದೊಂದು 65,000 ರೂಪಾಯಿ ಕೊಟ್ರು.
65 ತಂದಿರೋಣ.
ಎಷ್ಟೆಷ್ಟಲ್ಲಿ ಮಾಡಿದವಣ?
ನಾಲ್ಕು ನಾಲ್ಕಲ್ಲ ಅಣ್ಣ ಎರಡು.
ಎರಡು ನಾಲ್ಕು ನಾಲ್ಕಲ್ಲಿ. ನೀವೇ ತಗೊಂಡಿದ್ದ? ಜೊತೆ 65, 65,000 ರೂಪಾಯಿ ತಗೊಂಡ್ರ. ನಾಲ್ಕು ನಾಲ್ಕಲ್ಲವು.
ಬರ್ತೀಯ?
ಏನು ಹಬ್ಬಕ್ಕಣ? ಹಬ್ಬಕ್ಕೆ ತಗೊಂಡ್ರದ. ಎಲ್ಲ ಯೂಟ್ಯೂಬ್ ಅಷ್ಟೇ. Chandravalli Express, Chandravalli Express ನೋಡ್ರಿ. ಇಲ್ಲಿ ಆಟ ಎಲ್ಲ ಒಬ್ಬರದೆ, ಇಲ್ಲಿಂದ ಅಲ್ಲೇ ತನಕ ವಾರ ವಾರ ಹಾಕೊಂಬರ್ತಾರೆ ಇಲ್ಲಿ ಆಟ. ಏನಪ್ಪಿ ಏನ್ ರೇಟ್ ಹೇಳಿದ್ರಪ್ಪಿ? ಎಲ್ಲ ಏನ್ ರೇಟ್ ಹೇಳಿದ್ರಪ್ಪಿ ವಾರ? ಎಲ್ಲ 30,000 ರೂಪಾಯಿ ಮೇಲೆ.
ಯೂಟ್ಯೂಬರಾ?
ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ ಜೊತೆ?
45.
45,000 ರೂಪಾಯಿ ನೋಡ್ರಿ ಜೊತೆ. ಏನ್ ರೇಟ್ ಕೇಳಿದ್ರಿ ಮಾರ್ಕೆಟ್?
ಹೇಳಿದ್ರು ಅವ್ರ ಬಾಯಿಗೆ ಬಂದಂಗೆ.
ಕೊಟ್ಟಿಲ್ಲ. 45,000 ರೂಪಾಯಿ. ಏನ್ ರೇಟಿಗೆ ಬಿಟ್ಕೊಡ್ತೀರಾ ಯಜಮಾನ್ರೆ ಲಾಸ್ಟು? ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ?
ಲಾಸ್ಟ್ 43 ಬಿಡ್ತೀವಿ.
43ಕ್ಕೆ ಬಿಟ್ಕೊಡ್ತಾರಂತ ನೋಡ್ರಿ. ನಾಲ್ಕಲ್ಲಂತೆ ಅಣ್ಣ. ಏನ್ ರೇಟ್ ಹೇಳಿದ್ರಿ ಅಣ್ಣ ನಾಲ್ಕಲ್ಲಿಂದು? ಹಾ, 45,000 ರೂಪಾಯಿ ನಾಲ್ಕಲ್ಲಂತೆ.
45,000 ಇರ್ತದೆ.
ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟ್?
37.
37ರ ತನಕ ಕೇಳಿದರೆ ಕೊಟ್ಟಿಲ್ಲ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತಣ್ಣ?
39 ಕಮ್ಮಿ ಕೊಡಲ್ಲ.
39,000 ರೂಪಾಯಿ ಕಮ್ಮಿ ಇಲ್ಲ ಅಂತ ನೋಡ್ರಿ. ಏನ್ ರೇಟಿಗೆ ಅದೀವ ಅಣ್ಣ?
ಇಲ್ಲ ಕೂಡ
ಏನ್ ರೇಟ್ ಹೇಳಿದ್ರಣ್ಣ?
25.
25,000 ರೂಪಾಯಿ ಒಂದು. ನೋಡ್ರಿ, ಟಗರು ಒಳ್ಳೊಳ್ಳೆ ಟಗರು ಬಂದದಾಗ ಹಬ್ಬ ಜಾಗ ಇಲ್ಲ ನಿಂತ್ಕೊಂಡ್ ಮಾಡಕ್ಕೆ. ಯಾವ್ಯಾವ ಆಗ್ತಾವ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ ಮಾಡ್ತಾ ಇದ್ದೀನಿ. ನೋಡೋಣ, ಕೇಳೋಣ. ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ?
ನಾವು ಕೊಡಂಗಿಡಿಯಪ್ಪ.
ಹೇಳಣ್ಣ, ಏನ್ ರೇಟ್ ಹೇಳ್ದಣ್ಣ? ನಾನು ಓನರ್ ಇಲ್ಲ ಅನ್ಕಂಡೆ. ಏನ್ ರೇಟ್ ಹೇಳ್ದಣ್ಣ?
32 ಹೇಳಿದೆ.
32,000 ರೂಪಾಯಿ ನೋಡ್ರಿ ಅಣ್ಣ, 32,000 ರೂಪಾಯಿ ಹೇಳ್ತಂತೆ. ಅಣ್ಣ, ಎಷ್ಟಲ್ಲಿ ಮಾಡೈತೆ ಅಣ್ಣಯ್ಯ?
ಎರಡಲ್ಲಾಗೈತೆ.
ಎರಡಲ್ಲಾಗೈತೆ. 32,000 ರೂಪಾಯಿ. ಏನ್ ರೇಟ್ ಕೇಳಿದ್ರ ಅಣ್ಣಯ್ಯ ಮಾರ್ಕೆಟ್? ಮಾರ್ಕೆಟ್ ಏನ್ ರೇಟ್ ಕೇಳಿದ್ರ?
ಮಾರ್ಕೆಟ್ ರೇಟ್ ಚೆನ್ನಾಗೈತೆ,
ಚೆನ್ನಾಗೈತೆ. ಹಾ, ಪರವಾಗಿಲ್ಲ. 32,000 ರೂಪಾಯಿ. ನಾಳೆ ಚನ್ನಗಿರಿನಾ?
ಹಾ, ನಾಳೆ ಚೆನ್ನಾಗಿದೆ.
ನಾಳೆ ಚನ್ನಗಿರಿಗೆ ಇರ್ತಾರೆ ನೋಡ್ರಿ. ಇಲ್ಲಿ ಯಾರಿಗ ನಾವು ವ್ಯಾಪಾರ ಆಗಲಿಲ್ಲ, ನಾಳೆ ಚನ್ನಗಿರಿ ಸಿಗ್ತಾರೆ.
ಯಾವಾಗ ಬರುತ್ತೆ ಮೊಬೈಲಿಗೆ?
ಸಾಯಂಕಾಲ ಹಾ ಮೊಬೈಲಿಗೆ ಬರುತ್ತೆ ನೋಡಪ್ಪ. ಇದು ನಮ್ಮ ಅಣ್ಣಾರ್ ಹೋಟ್ಲು. ಮಾರ್ಕೆಟಿಗೆ ಬಂದಾರ ಬರ್ರಿ ಟಿಫನ್ನಿಗೆ, ತಿಂಡಿಗೆ. ಅಣ್ಣ, ಏನು ಹೊಸ ವರ್ಷಕ್ಕೆ ಅಣ್ಣ, ಹೊಸ ವರ್ಷಕ್ಕೆ ಏನ್ ಮಾಡಿದೀರಾ?
ಏನಿಲ್ಲ ಅಣ್ಣ, ಹೇಳ್ಬೇಕು ಏನ್ ಸಮಾಚಾರ?
ಮಾರ್ಕೆಟ್ ಬಿಸಿ ಐತೆ, ಹೋಟ್ಲು ಬಿಸಿ ಐತೆ.
ಏ ಫುಲ್ಲು ಫುಲ್ ಅಣ್ಣ ಇವತ್ತು.
ಹಾ,
27.5.
27,500 ರೂಪಾಯಿ ಹೇಳಿದ್ರು ನೋಡ್ರಿ ಟಗರು. ಚೆನ್ನಾಗಿ ಟಗರು ಮಾತ್ರ. ಅಣ್ಣ, ಎಷ್ಟಲ್ಲ ಅಣ್ಣ?
27.5, ನಾಲ್ಕಲ್ಲ.
ನಾಲ್ಕಲ್ಲು. 27,500 ರೂಪಾಯಿ ನಾಲ್ಕಲ್ಲು.
ಕೊಡೋದು ಹೇಳಿದ್ರೆ ಕೇಳೋಣ.
ಇವರು ಮಾಡಲಿಲ್ಲ, ಕೊಡ್ಬೇಕು.
ಕೇಳೋಣ ಒಂದ್ ರೇಟು. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಅಣ್ಣ ಕೊಡೋದ್ ಹೇಳಣ್ಣ ಇನ್ನೊಂದು.
24 ಕೇಳ್ತಾರ.
ಹೇಳಣ್ಣ, ಏನ್ ರೇಟ್ ಹೇಳ್ತೀರಣ್ಣ? ಹುಡುಗ ನಾಚ್ಕಂತಾನೆ. ಚೆನ್ನಾಗಿದ್ ನೋಡ್ರಿ ಟಗರು. ಅಣ್ಣ, ಏನ್ ರೇಟ್ ಹೇಳ್ತಾರಣ್ಣ ಟಗರು?
41,000 ಹೇಳಿದೆ.
41,000 ರೂಪಾಯಿ ಹೇಳ್ತಾರೆ ಟಗರು. ಅಣ್ಣಾರ್ 41,000 ರೂಪಾಯಿ ಹೇಳ್ತಾರೆ. ಜೊತೆ ಅಣ್ಣ 41,000, ಜೊತೆ 41,000 ರೂಪಾಯಿ ಅಂತ. ಎಷ್ಟಲ್ಲಾಗ ಇದಾವಣ್ಣ?
ಇನ್ನು ಅಲ್ಲಿಟ್ಟಿಲ್ಲ.
ಇನ್ನೂ ಅಲ್ಲಿ ಇಟ್ಟಿಲ್ಲ. 41,000 ರೂಪಾಯಿ ಜೊತೆ ನೋಡ್ರಿ. ಎರಡು ಓತ ಅಂತೆ, ಚೆನ್ನಾಗಿದಾವೆ. ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ ಓತ? ಹೇಳ.
39.
39,000 ರೂಪಾಯಿ ಹೇಳಿದ್ರಿ. ಮಾರ್ಕೆಟ್ ಏನ್ ರೇಟ್ ಕೇಳಿದ್ರಣ್ಣ?
ಇವು 33,000 ಕೇಳಿದೆ.
ಕೊಟ್ಟಿಲ್ಲ. 33,000 ರೂಪಾಯಿ ಕೇಳಿದ್ರೆ ಕೊಟ್ಟಿಲ್ಲ. ಓತ ಎರಡು ಚೆನ್ನಾಗಿದಾವ ಓತ.
ಅಣ್ಣ ಏನ್ ರೇಟ್ ಹೇಳ್ತೀಯ ಮೇಕೆ?
ಅಣ್ಣ 13.5 ಹೇಳ್ತೇನೆ ನೋಡು.
13,500 ರೂಪಾಯಿ ಮೇಕೆ ಹೇಳ್ತಾರೆ ನೋಡ್ರಿ. ಏನ್ ರೇಟ್ ಕೇಳಿದ್ರಿ ಮಾರ್ಕೆಟ್?
ಅಣ್ಣ 10 10ರೊಳಗೆ ಕೇಳ್ತಿದಾರೆ.
10 10 ಒಳಗೆ ಕೇಳ್ತಾರಂತ ಅಣ್ಣ. ಇನ್ನ ಇಲ್ಲ ಆಗಿಲ್ಲ, ಇನ್ನ ಇಲ್ಲ ಆಗಿಲ್ಲ.
ಇಲ್ಲ ಇಲ್ಲ ಅಲ್ಲ ಹೊಸ
ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ?
ಅಣ್ಣ 12.5 ಬಂದ್ರೆ ಬಿಡ್ತೀನಿ.
12.5 ಬಂದ್ರೆ ಬಿಟ್ಕೊಡ್ತೀರಾ ನೋಡ್ರಿ. ಎಲ್ಲ ಮರಿ ಟಗರು ಬಹಳ ಚೆನ್ನಾಗಿದಾವೆ. ನಿಮ್ಮ ಅಣ್ಣ ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ ಟಗರು?
ಇವ 10 ಮರಿ ಅಣ್ಣ.
ಹಾ ನಮಸ್ಕಾರ. 10 ಮರಿ ಏನ್ ರೇಟ್ ಹೇಳಿದ್ರಿ?
17ವರೆಗೆ ಹೇಳುದು. ಇನ್ ಭೋಗ ಮಾಡಿ ನೀನೇನ್ ಮತ್ತೆ ತಗೊಂಬನಲ್ಲ.
17,500 ರೂಪಾಯಿ.
ದುಡ್ಡು ಕೊಡು.
ಏನ್ ರೇಟ್ ಹೇಳಿದ್ರಣ್ಣ ಜೊತೆ?
52,000.
ಜೊತೆ 52,000 ರೂಪಾಯಿ. ಜೊತೆ
ನೋಡಮ್ಮ.
ಜೊತೆ 52,000 ರೂಪಾಯಿ. ಅಲ್ಲಿ ಮಾಡಿದವಣ?
ಇಲ್ಲ, ಎರಡಲ್ಲಾಗಿದಾವೆ.
ಇನ್ನ ಎರಡಲ್ಲಾಗಿದಾವೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
47,000 44,000 ಅಂತ ಕೇಳ್ತದ.
ನೋಡ್ರಿ ಕೇಳ್ತಾರೆ, ಕೊಟ್ಟಿಲ್ಲ ಅಣ್ಣಾರು. 42,000 44,000 ಕೇಳ್ತಾರಂತೆ, ಕೊಟ್ಟಿಲ್ಲ ಅಂತ ನೋಡ್ರಿ. ನೋಡ್ರಿ ಈ ಲೈನ್ ಇದೆಯಲ್ಲ, ಈ ಲೈನ್ ಎಲ್ಲ ಬಹಳ ಚೆನ್ನಾಗಿದಾವೆ. ಯಾವ ಯಾವ ಇಂಜರಿ ಹಂಗಿಲ್ಲ, ಬಹಳ ಚೆನ್ನಾಗಿದಾವೆ. ಒಂದಕ್ಕೊಂದು ಟಾಪ್ ಇದಾವೆ.
ಅಂದ ವೆಂಕ ಎನಕ ಪೈಕ್ದ
ನೋಡೋಣ ಕೇಳೋಣ ಪಾರ್ಟಿನ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
18 22.
18 22 22. ಯಾವ ಇನ್ನ ಯಾವ ಅಲ್ಲಿ ಮಾಡಿಲ್ಲಲ್ಲ ಅಣ್ಣ?
ಓ ತಗಡು ನಿಲ್ಸಾಡ್ చూడు ఆ తమ్ముడు మీద
ಇನ್ನ ಎರಡಲ್ಲ, ಇದೊಂದು ಎರಡಲ್ಲಿ ಮಾಡೈತಂತೆ.
పైక్దా ఇంత పంపిస్తాను చూడు టెంపరేచర్
ಈ ಲೈನ್ ಯಾವ ಅಲ್ಲಿ ಮಾಡಿಲ್ಲ ಅಂತ ಚೆನ್ನಾಗಿದಾವ ನೋಡ್ರಿ, ಎಲ್ಲವೂ ಚೆನ್ನಾಗಿದಾವ.
సీదా
ಸಾಕಾರ ತಗೊಂಡೋಗಿ ಸಾಕಬಹುದು.
ಇವ್ರು ಕೇಳ್ರಣ, ಇವ್ರು ಬರೀ
ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟ್ ಅಣ್ಣ?
17.5.
17.5. ಏನ್ ರೇಟಿಗೆ ಬಿಟ್ಕೊಡ್ತೀರಾ ಲಾಸ್ಟ್?
ಲಾಸ್ಟ್ 16.5.
16.5. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಮಾರ್ಕೆಟು ಹೇಳ್ತಾರೆ 16.
ಏನ್ ರೇಟ್ ಕೇಳಿದ್ರು? ಕೊಟ್ಟಿಲ್ಲ ಕೊಟ್ಟಿಲ್ಲ
ಕೊಟ್ಟಿಲ್ಲ.
ನೀನ್ ಎಷ್ಟು ಬಂದ್ರೆ
ನಾನು 16.5 ಬಂದು.
ನೋಡ್ರಿ. 16.5 ಬಂದ್ರೆ ಫೈನಲ್ ಬಿಟ್ಕೊಡ್ತಾರಂತೆ. 16.5 ಬಂದ್ರೆ ಫೈನಲ್ ಬಿಟ್ಕೊಡ್ತಾರೆ.
ಲಾಸ್ಟ್ 16.5
ಚೆನ್ನಾಗಿದಾವೆ ಎಲ್ಲವೂ ಟಗರ್ ಚೆನ್ನಾಗಿದಾವೆ.
ಹೇಳಿ. ಯಾವ
ಯಾತ್ರೆಗಟ್ಟೆ.
ಯಾದ್ಲಗಟ್ಟೆ ಇಲ್ಲಿ ಚಳ್ಳಕೆರೆ ಹತ್ರ.
ಹಾಂ,
ಹಾ, ಪಾವಗಡನು ಹೋಗ್ತೀರಾ?
ಅಣ್ಣಗೆಲ್ಲ ಗೊತ್ತೈತೆ.
ಹಾಂ, ಬಾಗಡ.
ಪಾವಗಡ ಹೋಗ್ತೀರಾ? ಏ ಹಿರಿಯೂರಿಗೂ ಹೋಗ್ತಾರೆ ನೋಡಿ, ನಾನು ಹಿರಿಯೂರಾಗ. ಹಾ,
ಹೋಟ್ಲ್ ಐತೆ ಅಂತಲ್ಲ.
ಟಗರ್ ಚೆನ್ನಾಗಿದಾವೆ
ಇಲ್ಲ, ನೀನು ಅವ್ರನ್ನ ಕೂಡ ನಿಂತ್ಕೊಂಡು 25,000.
ನೋಡ್ರಿ. ಟಗರ್ ಟಗರ್ ಚೆನ್ನಾಗಿದಾವೆ. ಇವು ಕೇಳೋಣ, ಟಗರ್ ಬಹಳ ಚೆನ್ನಾಗಿದೆ.
ಯಾರ ಇಬ್ಬರು ಇಲ್ಲ.
ಏನ್ ರೇಟ್ ಹೇಳಿದ್ರಪ್ಪಿ? ಏನ್ ರೇಟ್ ಹೇಳಿದ್ರಣ್ಣ?
ಹಣ 25,000.
25,000 ರೂಪಾಯಿ ಒಂದೊಂದು ಹೇಳ್ತೆ. ಎಷ್ಟೆಷ್ಟು ಅಲ್ಲಿ ಮಾಡಿದವಣ್ಣ?
ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು. 25,000 ರೂಪಾಯಿ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಹಣ ಕೇಳ್ತಾರೆ.
20,000 ಅಂತ ಕೇಳ್ತಾರೆ, ಕೊಟ್ಟಿಲ್ಲ. ನೋಡ್ರಿ 21 22 ಬಂದ್ರೆ ಬಿಟ್ಕೊಡ್ತಾರೆ.
21 22 ಬಂದ್ರೆ ಕೊಡ್ತೀವಿ.
ಚೆನ್ನಾಗಿದಾವೆ ಎಲ್ಲವೂ ಚೆನ್ನಾಗಿದೆ ಅಣ್ಣ. ಏನಣ್ಣ ಇಂಥವು ಮನೆ ಹತ್ರ ಸಾಕಿರವ ಇವು? ಅವು ನೀವೇ ಸಾಕಿರೋದು ನೋಡ್ರಿ, ಇವರೇ ಸಾಕಿರೋದಂತ.
ಹ್ಞೂ, ಸಾಕಿರೋವು. ಬೇರೆ ಸಾಕಿರ್ತಾರ, ನಾವು ತಗೊಂಬಂದಿರೋವು.
ಹಾ, ನೀವು ತಗೊಂಬಂದಿರೋದು. ಸರಿ ಸರಿ, ಚೆನ್ನಾಗಿದಾವ್ರಿ ಟಗರು ಮಾತ್ರ ಭಾಳ ಚೆನ್ನಾಗಿದಾವೆ ನೋಡ್ರಿ. ಟಗರು ಚೆನ್ನಾಗಿದಾವೆ, ತೋರಿಸ್ತೀನಿ, ಒಂದೊಂದೇ ತೋರಿಸ್ತೀನಿ. ಟಗರು ಮಾತ್ರ ಭಾಳ ಚೆನ್ನಾಗಿದಾವೆ. ಅಣ್ಣ ಎಲ್ಲ ಅಣ್ಣ ತಾಂಡಿದ್ದ ಕೊಟ್ಟಿದ್ದ?
ಹ್ಞೂ ರೀ, ನಮಸ್ಕಾರ.
ಏನ್ ರೇಟ್ ಅಣ್ಣ?
ಹಾಕ್ರಿ, ಮತ್ತೇನ್ ರೇಟ್ ಹೇಳ್ತೀಯಾ?
ಏನ್ ರೇಟ್ ಹೇಳು?
16,000 ಕೊಟ್ಟಿದ್ವಿ.
16,000 ರೂಪಾಯಿ ಕೊಟ್ರಿ ಅವು. 16,000 ರೂಪಾಯಿ ಕೊಟ್ರ ಅಂತ ನೋಡ್ರಿ ಅವು. ಇಲ್ಲ, ಈ ಟಗರು ಭಾಳ ಚೆನ್ನಾಗಿದಾವೆ ಎರಡು. ಅಣ್ಣ ಏನ್ ರೇಟ್ ಹೇಳಿದ್ರಿ ಅಣ್ಣ ಟಗರು ಎರಡು? 42,000 ರೂಪಾಯಿ. ಏನ್ ರೇಟ್ ಕೇಳಿದ್ರಿ ಅಣ್ಣ ಮಾರ್ಕೆಟ್? 30 ಕೊಟ್ಟಿಲ್ಲ. 42,000 ರೂಪಾಯಿ ಹೇಳಿದ್ರಂತೆ. ಮಾರ್ಕೆಟ್ 30,000 ರೂಪಾಯಿ ಕೇಳಿದ್ರೆ 30 32 ಕೊಟ್ಟಿಲ್ಲ ನೋಡಿ. ಚೆನ್ನಾಗಿದಾವೆ ಎರಡು. ಹಾ ಬಂದೆ ಬಂದೆ ಬಂದೆ. ಏನ್ ರೇಟ್ ಹೇಳ್ತೀರಣ್ಣ?
ಯಾವ ಇವ ಅವ?
ಇವೆ ಟೋಟಲ್ ಮರಿಗಳು.
ಅವ 11,000ದಂಗೆ ಹೇಳ್ತೀನಿ, 10,000ದಂಗೆ ಬಂದ್ರೆ ಬಿಡ್ತೀನಿ.
ಹಾ ನೋಡ್ರಿ ನೋಡ್ರಿ, 11,000 ರೂಪಾಯಿ ಹಂಗೆ ಹೇಳ್ತಾರೆ, 10,000 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವ ಮರಿಗಳು ಸಾಕಾಣಿಕೆ. ಇವು ನಿಮ್ಮವೇ ಅಣ್ಣ? ಇವೇನ್ ರೇಟ್ ಅಣ್ಣ? 18 ಹಂಗೆ. ಅಣ್ಣ ಏನ್ ರೇಟಿಗೆ ಆಯ್ತು ಅಣ್ಣ ಹೆಣ್ ಕುರಿ?
ಅಣ್ಣ, ಇದು 11.5 ಹೇಳ್ತಾರ, 9 ಕೇಳಕತ್ತೀರ ಅಣ್ಣ.
11.5 ಹೇಳ್ತಾರೆ, 9 ಕೇಳಾಕತ್ತೀರ, ಕೊಡ್ತಿಲ್ಲ.
ಕೊಟ್ಟಿಲ್ರಿ.
ಹಾ ಹಾ. ಏನಂತಾರೆ ಲಾಸ್ಟ್ ರೇಟ್?
ಲಾಸ್ಟ್ 9.5 ಬಂದ್ರೆ ಕೊಡ್ತೀವಿ.
9.5 ಬನ್ನ. ನಿಮ್ದೇನೈತಿ ಈಗ?
9, ನಮ್ದು 11.5 ಐತ್ರಿ.
11.5 ಐತೆ. 11.5 ಐತೆ ಅಂತೆ. ಅವ್ರು 9.5 ಲಾಸ್ಟ್ ರೇಟ್ ಕೇಳ್ತಿದ್ದಾರೆ. ಹೆಣ್ ಕುರಿ ಇಲ್ಲ ಆಗೈತಾ?
ಗಬ್ಬ ಐತ್ರಿ, ಎಳಗಬ್ಬ ಐತಿ.
ಗೊಬ್ಬೈತೆ, ಗೊಬ್ಬೈತೆ ಅಂತ ನೋಡ್ರಿ. ಹಾ, ಹೆಣ್ಗುರಿ, ಹೆಣ್ಗುರಿನ ಗುಂಡನ ಪಟ್ಲಿ ಎಷ್ಟು ಏನ್ ರೇಟ್ ಅಣ್ಣ? 25,000 ರೂಪಾಯಿ ಹೇಳ್ತಾರೆ ನೋಡ್ರಿ ಪಟ್ಲಿ. ಎಷ್ಟಲ್ಲಿ ಮಾಡೈತೆ ಅಣ್ಣಯ್ಯ? ನಾಲ್ಕಲ್ಲಾಗೈತೆ ಅಂತ 25,000 ರೂಪಾಯಿ ಹೇಳ್ತಾರೆ. 25,000 ರೂಪಾಯಿ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
20,000.
ಮಾರ್ಕೆಟ್ 20,000 ರೂಪಾಯಿ ಕೇಳಿದ್ರು ಕೊಟ್ಟಿಲ್ಲ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ?
23 ಬಂದ್ರೆ.
23 ಬಂದ್ರೆ ಬಿಟ್ಕೊಡ್ತೀರ ನೋಡ್ರಿ. 23 ಬಂದ್ರೆ ಬಿಟ್ಕೊಡ್ತಾರಂತೆ. ಎಷ್ಟೆಲ್ಲ ಆಗೈತೆ ಅಂದ್ರ ಅಣ್ಣ? ನಾಲ್ಕಲ್ಲಾಗೈತೆ ನೋಡ್ರಿ. ಇವಣ್ಣ ಇವೇನ್ ರೇಟ್ ಹೇಳ್ತೀರಣ್ಣ ಮರಿ ಕುರಿ?
ಇವ 6.5 ಹೇಳ್ತೀವಿ.
6.5, 6,500 ರೂಪಾಯಿ.